ಎಲ್ಲ ಭಗವಂತನ ಆಶೀರ್ವಾದ ರೀ.
ಹಾ ಹಾ ರೀ.
ಅವನ ಆಶೀರ್ವಾದದಿಂದ ಎಲ್ಲ ನಮ್ಗೆ ಯಾನ್ ಯಾರಿಗೆ ಯಾರು ತೊಂದ್ರೆ ಇಲ್ರಿ.
ಹಾ ರೀ.
ಹಂಗ ದೇವ್ರ ಪಾರ್ ಮಾಡ್ಕೊತ ಹೋಗ್ತಾನ.
ಎಲ್ಲಿದ್ದಿ ಬೀರಣ್ಣ ದೇವ್ರ, ಬಂದು ನಿನ್ನ ಮುಖವನ್ನು ತೋರ. ಭವದೊಳಗ ಬಂದರೆ ಬಾಳೆಲ್ಲ ಬಂಗಾರ.
ವಿಜಯಪುರ ಜಿಲ್ಲೆಯಲ್ಲಿ ಇದೀವಿ. ವಿಜಯಪುರ ಜಿಲ್ಲೆಯಲ್ಲಿ ಯಾಕಂತ ಕೇಳಿದ್ರೆ ತಲಾ ತಲಾಂತರದಿಂದ ಪರಂಪರೆಯಿಂದ ನಡೆದು ಬಂದಿರತಕ್ಕಂತ ಕರ್ನಾಟಕ, ಮಹಾರಾಷ್ಟ್ರ ಯಾವುದೇ ಭಾಗದಲ್ಲಿ ಬೀರ್ ದೇವರ, ಮಾಳಿಂಗರಾಯ ಇನ್ನಿತರ ಯಾವುದೇ ಜಾತ್ರೆ ಕೂಡ ಇದ್ರು ಕೂಡ ಈ ವಿಜಯಪುರ ಪಟ್ಟಣಕ್ಕೆ ಬಂದು ಹೂವಿನ ಮಾಲೆ ಅಂದ್ರೆ ಹೂವಿನ ಹೆಡಿಗೆನ ಕಟ್ಟಿಕೊಂಡು ಅಲ್ಲಿ ಮಾಲೆಯನ್ನು ಹೋಗಿ ಅರ್ಪಣೆ ಮಾಡ್ತಾರೆ. ಅದಲ್ಲದೆ ಈ ಇದಕ್ಕಿಂತ ಮುಂಚೆ ಈ ವಿಜಯಪುರ ಇದ್ದಿದ್ದ ಗಿಜಗನಹಳ್ಳಿ ಇದ್ದಿದ್ರ ಕಾಲದಲ್ಲಿ ಆ ಅಂದ್ರ ಏಳು ಸುತ್ತಿನ ಕೋಟೆ, ಏಳು ಸುತ್ತಿನ ಕೋಟೆಯಲ್ಲಿ ಅಷ್ಟಲಕ್ಷ್ಮಿಯರ ಕಾವಲ ಇತ್ತು. ಅಂತ ಕೋಟೆಯಲ್ಲಿ ಆ ನೆಲೆಸಿರ್ತಕ್ಕಂತ ಇಲ್ಲಿ ಪರಂಪರೆ ಬಂದಿರತಕ್ಕಂತ ಈ ವಿಜಯಪುರ ಪಟ್ಟಣದಲ್ಲಿ ಮಾಲೆಯನ್ನು ಕಟ್ಟಿ ಇಲ್ಲಿಂದ ಬೀರ್ ದೇವರಿಗೆ ಹೋಗಿ ಅರ್ಪಣೆ ಮಾಡ್ತಾರೆ. ಆ ಸಂಪೂರ್ಣವಾಗಿ ಅವ್ರ ಜೊತೆ ಮಾತಾಡಿ ನಿಮ್ಗೆ ತಿಳಿಸ್ತೀವಿ. ನಮಸ್ಕಾರ. ವಿಜಯಪುರ ಜಿಲ್ಲೆಯಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಯಾಕೆ ಹೂವಿಗೆ ಇಷ್ಟೊಂದು ಆದ್ಯತೆ ಇದೆ ಅಂತ ಕೇಳಿದ್ರೆ, ಆ ಮೊದಲ ಹದಿನಾರನೇ ಶತಮಾನದಾಗ ಸುಮಾರು ಅಷ್ಟಲಕ್ಷ್ಮಿಯರ ಕಾವಲು ಮಾಡುವಂತ ಕೋಟೆ ಆಗಿತ್ತು ಇದೊಂದು. ಅಂದ್ರ ಗಿಜಗನಹಳ್ಳಿ ಅಂತೇಳಿ ಈ ಊರಿಗೆ ಕರಿತಿದ್ರು. ವಿಜಯಪುರ ಜಿಲ್ಲೆಗೆ ಗಿಜಗನಹಳ್ಳಿ ಅಂತೇಳಿ ಕರಿತಿದ್ರು. ಯಾಕಂತಂದ್ರ ಆ ಆ ಸಾಕಷ್ಟು ಒಂದು ಸಂಗೀತ ಮಹಲ್ ಕೂಡ ಇಲ್ಲೇ ಇದೆ. ತಲಾ ತಲಾಂತರದಿಂದ ಹದಿನಾರನೇ ಶತಮಾನ ಹಿಡ್ಕೊಂಡು ಅಂತ ಒಂದು ಭಾಗದಲ್ಲಿ ಈ ಕೋಟೆಯಿಂದ ಯಾಕೆ ಬೀರ್ ದೇವರಿಗೆ ಮತ್ತು ಮಾಳಿಂಗರಾಯನಿಗೆ ಇನ್ನೂ ಅನೇಕ ದೇವಗಳ ದೇವರುಗಳಿಗೆ ಹೂವಿನ ಮಾಲೆ ಅರ್ಪಣೆ ಆಗ್ತದೆ ಇಲ್ಲಿಂದ ಹೋಗಿ. ಆ ಇಲ್ಲಿ ಎಷ್ಟು ವರ್ಷದಿಂದ ಈ ಸಂಪ್ರದಾಯ ನಡ್ಕೋತ ಬಂದಿದೆ ಅನ್ನುವಂಥದನ್ನ ನೇರವಾಗಿ ಆ ನಮ್ಮ ಉಗಾರ್ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ನಮಸ್ಕಾರ ಸರ್, ಎಷ್ಟು ವರ್ಷದಿಂದ ಈ ಪರಂಪರೆ ಬಂದದ ನಿಮ್ಮಲ್ಲಿ?
ಇದು ಆರು ಐದಾರನೇ ತಲೆ ಮ್ಯಾಗಿನ ಹಿಡ್ಕೊಂಡು ಚಾಲು ಅದ ರೀ.
ಹಾ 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 ಹಾ
ತಲೆ ಹೋಗ್ಯಾವ್ರಿ. ಮತ್ತು ಇದು ಹುಜಂತಿ ಮಾಳಿರಾಯಂದು ಇಲ್ಲಿದ್ ಹೋಗ್ತಾವ್ರಿ.
ಹಾ ಹಾ
ಅದು ಭೀಮಾ ನದಿ, ಕೃಷ್ಣಾ ನದಿ ರೀ.
ಹಾ
ಎಷ್ಟು ಊರ ಎಷ್ಟು ಹಳ್ಳಿಗಳು ಹತ್ತಾವಲ್ರಿ, ಎಲ್ಲ ಇಲ್ಲಿಂದ ಬಂದು ಹೋಗ್ತಾವ್ರಿ.
ಹಾ
ಮತ್ತು ಪಟ್ಟಣ ಕೊಡೋಳ ರೀ, ಮತ್ತು ಅದು ಯಕ್ಸಂಬಾ ರೀ, ಮೂರ್ಗುಂಡಿ ಮುರ್ಷಿದ್ ರೀ, ಮುರ್ಷಿದ್ ರೀ, ಮತ್ತು ಹುಜಂತಿ ಮಾಳಿಂಗರಾಯ ರೀ.
ಪಟ್ಟಣ ಕೊಡು. ಹಾ ಹಾ ರೀ. ಮೂರ್ ಸಿದ್ಧಗ್ರಿ. ಹಾ ರೀ.
ಆಮೇಲೆ ಯಾವ್ದು ರೀ ಇದು ರೀ, ಘೋರ್ಪಡೆ ರೀ, ಘೋರ್ಪಡೆ ಮಲಬಾಯಿ ರೀ.
ಹಾ ರೀ.
ಮತ್ತು ಇದು ರೀ ಮುಚ್ಚಂಡಿ ತೆರಪ್ಪ ರೀ, ದರಿ ದೇವ್ರಿಗೆ ರೀ.
ದರಿ ದೇವ್ರಿಗೆ ರೀ. ಹಾ ಹಾ ರೀ.
ಮತ್ತು ಮಂಗಳವಾಡ ತಾಲೂಕು ರೀ, ಸೋಲಾಪುರ ರೀ, ಎಲ್ಲ ಕಡೆ ಹೋಗ್ತಾವ್ರಿ.
ಹಾ ರೀ. ಹಾ ಹಾ ಅಂದ್ರ ಇಷ್ಟೆಲ್ಲಾ ಪರಂಪರೆ ನಿಮ್ಮಲ್ಲೇನ ಈ ಹೂವಿನ ಮಾಲೆ ಹೋಗಿ ಅಲ್ಲಿ ಅರ್ಪಣೆ ಆಗ್ತದಲ್ರಿ. ಅಂದ್ರೆ ಇದ ಯಾಕೆ ನಿಮ್ಮ ಮನಿತನಕ ಒಲದ್ ಬತ್ತಂತ್ರಿ?
ಅದು ಮೊದಲಿನ ಹಿಡ್ಕೊಂಡ್ ಬೇಡ್ಕೊಂಡಿದ್ದದ ರೀ. ಅದು ನನಗೂ ಅಷ್ಟ ಇದು ಗೊತ್ತಿಲ್ರಿ, ಹಿರಿಯರು ಹಿರಿಯರು ಗೊತ್ತದ ರೀ, ಗೊತ್ತದ ರೀ.
ಹಾ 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 ಹಿರಿಯರಿಗೆ ಗೊತ್ತ್ರಿ ಅದು.
ಅದು ಅದನ್ನ ಏನ್ ಕಾಯಕ ಏನದ ನಾವು ಕಂಟಿನ್ಯೂ ಮಾಡ್ಕೊತ ಹೊಂಟೇವ್ರಿ.
ಹಾ ಹಾ ರೀ. ಓ ಅಂದ್ರ ಅದನ್ನ ನೀವು ಪರಂಪರೆ ಮುಂದುವರ್ಸ್ಕೊಂಡು ಹೊಂಟ್ರಿ.
ಹಾಂ ಹಾಂ ಮುಂದುವರ್ಸ್ಕೊಂಡಿದ್ದ ಮನೆತನದಾಗ ಒಬ್ಬರೇ ಮಾಡ್ತಾರ್ರಿ.
ಹಾ ಹಾ ಇದ್ ಎಷ್ಟು ನಿಮ್ಗ ಖುಷಿ ಅನಸ್ತದ್ರಿ? ಆಲ್ ಎಲ್ಲಾ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಭಾಗದಲ್ಲಿರುವಂತ ದೇವರ ಮಾಲೆನ ನೀವೇ ಕಟ್ಟತೀರಿ, ನಿಮ್ ಕೈಯಾರೆ ಆ ಕೊಟ್ಟು ಕಳಿಸ್ತೀರಿ.
ಹಾಂ ಹಾಂ ರೀ, ಹಾಂ ಸಂತೋಷ ಆಗ್ತದ ರೀ, ಸಂತೋಷ ಆಗ್ತದ.
ಅದ್ ಎಷ್ಟ್ ನಿಮ್ಗ ಖುಷಿ ಕೊಡ್ತದ್ರಿ? ಸಂತೋಷ ಆಗ್ತದ್ರಿ. ಅಂದ್ರ ನೋಡ್ರಲ್ಲ, ಎಲ್ಲಿಂದ ಇಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಉಗಾರಗಳ ಮನಿತಾನೆಯಲ್ಲಿ ಎಲ್ಲಿಂದನೂ ಎಲ್ಲಿ ಹೋಗಿ ಹೂ ಮುಟ್ತದಲ್ರಿ.
ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ. ಮತ್ತೆ ಅದು ಇಲ್ಲಿಂದ ಏನು ಬಂದ್ ಹೋಯ್ತಾರ, ನಡ್ಕೋತ ಹೋಗ್ತಾರೆ ರೀ, ಪಾದಯಾತ್ರೆ ಮೂಲಕನೇ ಹೋಗ್ತಾರೆ ರೀ.
ಹಾ, ಪಾದಯಾತ್ರೆ ಮೂಲಕನೂ. ಹಾ ಹಾ ರೀ.
ಮತ್ತು ಬರುವಾಗ ಎಲ್ಲ ಮ- ಮಡಿಲಿಂತ್ರ ಎಲ್ಲ ಜಳಕ ಮಾಡ್ಕಿ ಬಂದ್ ಕಿಶಿಂದ ಇಲ್ಲಿಂದ ಹೂ ಹತ್ರಪ್ಪ ಅಂತಂದ್ರ ರೀ ಅವ್ರು ಸೀದಾ ಊರಿಗೆ ಹೋಗಿ ಮುಟ್ಟುತ್ತ ಎಲ್ಲಿ ನಿಲ್ಲ ನಡ್ಕೋತ ಹೋಗ್ತಾರೆ, ನಡ್ಕೋತ ಹೋಗ್ತಾರೆ.
ಎಲ್ಲಿ ಇದು? ಹಾ ಹಾ ಅದ ನಡ್ಕೊಂತ ಹೋಗ್ತಾರ್ರಿ. ಓಕೆ, ಪ್ರಕಾಶ್ ಹೂಗಾರ್ ಅಂತ ಹೇಳಿ. ಅದಕ್ಕ ದಯವಿಟ್ಟು ಅಂದ್ರೆ ಹೆಂಗ ಅಂತ ಕೇಳಿದ್ರ, ಆ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಸಾಕಷ್ಟು ಧರ್ಮಗಳನ್ನ ದಾಟಿ ಬಂದಿರುವಂತ ಇದು ಸಂಪ್ರದಾಯ. ಸಂಪ್ರದಾಯ ಎಲ್ಲರಿಗೂ ಸಿಗಲ್ಲ ಈ ಭಾಗ್ಯ, ಕೆಲವು ಜನರಿಗೆ ಸಿಗ್ತದ. ಅದನ್ನ ಅವ್ರು ಮುಂದುವರ್ಸ್ಕೊಂಡು ಹೊಂಟಾರ. ದೇವ್ರ ಅವ್ರಿಗೆ ಆಶೀರ್ವಾದ ಮಾಡ್ಯಾನ, ಅವ್ರಿಗೆ ಸಿಕ್ಕದದು. ಆ, ಇದೇ ರೀತಿ ಮುಂದುವರ್ಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ಪೂಜಾರಿಗಳ ಜೊತೆ ಮಾತಾಡ್ಕೊಂತ ಹೋಗೋಣ.
ಈ ವರ್ಷ ಎರಡ್ ಸಾವಿರ ಇಪ್ಪತ್ತೈದನೇ ಇಸ್ವಿ ಸನ ಯಕ್ಸಂಬಾದಲ್ಲಿ ವಿಶಾಲಿ ಯಾತ್ರೆ ವಿಜೃಂಭಣೆಯಿಂದ ಆಗ್ತದೆ. ಆ ಜಾತ್ರೆ ಶುರುವಾತಾಗೋದಕ್ಕೆ ಮೊದಲು ನಂದಗಾಂವದಿಂದ ಬರ್ತಕ್ಕಂಥ ಆಳ್ಮಕ್ಕಳು, ಡೊಳ್ಳಿನವರು ಹಾಗೂ ಹನುಮಂತ ಪೂಜಾರಿಯವರು ಹೂವಿನ ಅಡಿಗೆಯನ್ನು ಹಟ್ಟಿಕೊಂಡು ಕಾಲ್ನಡಿಗೆಯಿಂದ ವಸ್ತಿಯನ್ನು ಮಾಡುತ್ತಾ ಬಾರಿಸುತ್ತಾ ಹಾಡುತ್ತಾ ನಮ್ಮ ಯಕ್ಸಂಬಾಕ್ಕೆ ಬಂದು ಇಪ್ಪತ್ತೆಂಟು ತಾರೀಕಿಗೆ ಮುಟ್ತಿರ್ತಾರೆ. ಅದಕ್ಕ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡುವ ಸಲುವಾಗಿ ನಾವು ಯಕ್ಸಂಬಾದಿಂದ ಪೂಜಾರಿಗಳು ಬಂದು ಈ ಹೂವಿನ ಅಡಿಗೆಯನ್ನು ಅವ್ರ ತಲೆ ಮೇಲೆ ಕೊಟ್ಟು ಚಾಲನೆ ಮಾಡುತ್ತೇವೆ. ಈ ಬಹುಕಾಲದಿಂದ ಬಂದಂತ ಈ ಜಾತ್ರೆ ಚಂದಂಗ ಪಾರಾಗ್ಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಭಾಷಣ ಮುಗಿಸ್ತೇನೆ.
ಪ್ರತಿ ವರ್ಷ ಅಮಾವಾಸ್ಯದಿಂದ ಪ್ರಾರಂಭವಾಗುವಂಥ ಈ ಯಕ್ಸಂಬಾದ ಬೀರೇಶ್ವರ ಜಾತ್ರೆ ಐತಿಹಾಸಿಕವಾಗಿ ಒಂದು ಪ್ರಸಿದ್ಧ ಕ್ಷೇತ್ರವಾದಂತಹ ಬೀರೇಶ್ವರ ಸುಕ್ಷೇತ್ರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಬರುತ್ತಿರುವಂತಹ ಜಾತ್ರೆ.
ಹಾ ಹೇಳಿ, ಏನಾಯ್ತು? ಈಗ ಹೇಳಿದ
ಸುಮಾರು ಐದು ದಿನಗಳ ಕಾಲ ಈ ಒಂದು ಜಾತ್ರೆ ನಡೀತಾ ಇದೆ.
ಹಾ ಹೇಳಿದಾನೆ ಹೇಳಿದಾನೆ ಆರತಿ ಮಾಡೋದು.
ವರ್ಷದಿಂದ ವರ್ಷಕ್ಕೆ ಬೆಳೆಯುತ್ತಾ ಹೋಗುತ್ತಿರುವಂತಹ ಈ ಒಂದು ಯಾತ್ರೆ ಇವತ್ತು ಈ ವಿಜಯಪುರದಿಂದ ಪ್ರಾರಂಭವಾಗ್ತಾ ಇದೆ. ಸುಮಾರು ಐದು ದಿನ ಬೇರೆ ಬೇರೆ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರದಿಂದ ಸದ್ಭಕ್ತರು ಈ ಒಂದು ಯಾತ್ರೆಯಲ್ಲಿ ಪಾಲ್ಗೊಂಡು ಅತ್ಯಂತ ಸುಪ್ರಸಿದ್ಧವಾದಂತಹ ಕ್ಷೇತ್ರವಾಗಿ ಇವತ್ತು ಯಕ್ಸಂಬಾದ ಬೀರೇಶ್ವರ ದೇವಸ್ಥಾನ ಸುಕ್ಷೇತ್ರವಾಗಿ ಬೆಳೀತಾ ಇದೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಈ ಒಂದು ಕ್ಷೇತ್ರ ಅತ್ಯಂತ ಒಂದು ಸುಕ್ಷೇತ್ರವಾಗಿ ಪ್ರಸಿದ್ಧಿಯನ್ನ ಪಡೀತದೆ ಎನ್ನುವಂಥ ಒಂದು ವಿಷಯ ಇವತ್ತು ನನಗೆ ಹೆಮ್ಮೆಯ ವಿಷಯವಾಗಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಅಂದ್ರೆ ಒಂದು ಯಕ್ಸಂಬಾ ಗ್ರಾಮದಲ್ಲೇ ಜನಿಸಿ ಇದೇ ಬೀರೇಶ್ವರನ ಆಶೀರ್ವಾದದೊಂದಿಗೆ ಬೆಳೆದ ನಾನು ಇವತ್ತು ಈ ಹುದ್ದೆಗೆ ಏರೋದಕ್ಕೆ ಆ ಸೀರೆ ಶ್ರೀ ಬೀರೇಶ್ವರನ ಕೃಪಾಶೀರ್ವಾದದಿಂದಾಗಿ ಈ ಒಂದು ಹುದ್ದೆ ನನಗೆ ಸಿಕ್ಕಿರೋದಕ್ಕೆ ನನಗೆ ತುಂಬಾ ಹೆಮ್ಮೆ ಇದೆ. ನಮಸ್ಕಾರ.
ಇವತ್ತಿನ ಶ್ರೀ ಬೀರಸಿದ್ದೇಶ್ವರ ಸುಕ್ಷೇತ್ರ ಯಕ್ಸಂಬಾದಿಂದ ಈ ಬಿಜಾಪುರಕ್ಕೆ ಬಂದು ಹೂಮಾಲೆಯನ್ನ ತೆಗೆದುಕೊಂಡು ಇಪ್ಪತ್ತೆಂಟನೇ ತಾರೀಕಲ್ಲಿ ಬರ್ತದ ಹನ್ನೊಂದನೇ ವಸ್ತಿಗೆ. ಇದಕ್ಕಿಂತ ಮುಂಚೆ ಈ ಹೂವಿನ ಹೆಡಿಗೆ ತರಬೇಕಾದ್ರ ಕಾರಣ ಯಾರಪ್ಪ ಅಂದ್ರ ಒಂದು ಶಿರಗುಪ್ಪುಗುಳ್ಳನವರಿದ್ರು.
ಅವ್ರು ತರ್ತಾ ಇದ್ರು ಮೊದಲ. ಅವ್ರ ಹಿಂದ ನಾಗಪ್ಪ ತಿಳಿ ಬಂದಿದ್ರು ನಂದಗಾಂವದವ್ರ, ಅವ್ರು ತೊಂಬಂದ್ರು. ಅವ್ರ ನಾಗಪ್ಪ ಆದ ನಂತರ ತಮ್ಮನೇ ತಿಳಿ ಬಂದ್ರು, ಅವ್ರು ತರ್ತಾ ಇದ್ರು. ಅವ್ರ ಹಿಂದೆ ಇವ್ರ ಹನುಮಂತ ಪೂಜಾರಿ ಅಂತೇಳಿ ಇವ್ರು ನಾಲ್ಕನೇ ಅವ್ರು ನಾಲ್ಕನೇ ತಲಿ ಇದು. ಈ ಸಂಪ್ರದಾಯ ಬಹಳ ದಿವಸದಿಂದ ಹಂಗ ಬಂದದ. ಆ ನಂದಗಾಂವದವರಿಗೆ ಈ ಮಾನ ಸಿಕ್ಕದ. ಇದೇ ರೀತಿ ವರ್ಷಕ್ಕೆ ವರ್ಷ ಅಗದಿ ವಿಜೃಂಭಣೆಯಿಂದ ಆ ಬೀರದೇವರ ಯಾತ್ರೆಗೆ ಹೂಮಾಲೆಯನ್ನು ತಂದು ಅರ್ಪಿಸಿ ಭಕ್ತಿಪೂರ್ವಕವಾಗಿ ಅವ್ರ ಸೇವಾ ಮಾಡ್ಲಿ. ಅವ್ರಿಗೆ ಆ ಬೀರದೇವರ ಸಾಕಷ್ಟು ಆಶ್ವಾಸ ಅವ್ರಿಗೆ ಕುಡ್ಕೊಂಡ್ ಕೂಡ್ಲೆ ತಿಳ್ಕೊಂಡ ಈ ಡಿ ಎಫ್ ಸಿ ಸಾಹೇಬರು, ನಾವು, ನಮ್ಮ ಹಿರಿಯರು, ಗುಳಿಮುತ್ಯಾರು ಎಲ್ಲರೂ ಬಂದ ಈ ಭಕ್ತಿಪೂರ್ವಕ ಸೇವೆಗೆ ಎಲ್ಲರೂ ಪಾತ್ರ ಆಗೋಣ. ಇವರ ಅಮೃತ ಹಸ್ತದಿಂದ ಇಲ್ಲಿ ಚಾಲನೆ ಮಾಡಿ ಕೊಡ್ಬೇಕಂತೇಳಿ ನನ್ನ ವಿನಂತಿ ಮಾತುಗಳು ಮುಗಿಸ್ತೀನಿ. ಪಾರ್ವತ ದೇವಿಗೆ ಕನಗುವಿನ ಪಾರ್ವತ ದೇವಿಗೆ ಮಲಗುವಿನ ವೃತ್ತಿಯ ಮೂರು ಲೋಕದ ಒಡಿಯನಿಗೆ, ಮಲಗುವಿನ ವೃತ್ತಿಯ ಮೂರು ಲೋಕದ ಒಡಿಯನಿಗೆ, ಹತ್ತುವೆನ ವೃತ್ತಿಯ ಮಹಾದೇವಗೆ ಬೆಳಗುವಿನ ವೃತ್ತಿಯ.
ಎತ್ತುವೆನ ವೃತ್ತಿಯ ಮಾಳಿಂಗರಾಯ ಬೆಳಗುವೆನ ವೃತ್ತಿಯ.
ಪಾರ್ವತೀಶ್ವರರ ಮಹಾದೇವ ಮಹಾರಾಜ್ ಕಿ ಜೈ, ಗಣಮಾಳ ಸಿದ್ಧ ಮಹಾರಾಜ್ ಕಿ ಜೈ, ಗಜಾನನ್ ಮಹಾರಾಜ್ ಕಿ ಜೈ, ಉಮಾಕಾಂತ್ ಮಹಾರಾಜ್ ಕಿ ಜೈ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ, ಜೋಡ್ ಪಲಕಿ ಸಿದ್ಧಗೋ
ನಿನ್ನ ಸಲುವಾಗಿ ಗುರುನಾಥ ನನ್ನ ಜೀವನ ಮಾಡಿರೋ ತ್ಯಾಗ. ಬಂದಿದ್ದು ಬರಲಿ ಗುರುನಾಥ ನಿನ್ನ ದಯ.
ಏ ಕಂಟಲೆತ್ತಿನ ಮ್ಯಾಲ ಬಂಟ ಬೀರಣ ದೇವ್ರ ಹೊಂಟ ನಗರಿ ಭಾರಸಿ ಮ್ಯಾರಿ ಸುತ್ತ ನಂದಿ ಕೋಲ ಏರ್ಸಿ ಹುಲಿಯಣ ಕಾಟಿ ಮ್ಯಾಲ ಹೂನೂರಸಿದಾಗ ಹೊಡಿತರ ಜೈಗೋಸಿ. ಏ ಹುಲಿಯಣ ಕಾಟಿ ಮ್ಯಾಲ.
ಪೂಜಾರಿ, ಇವತ್ತಿಂದ ಇದು ಮಾಲಿನ ಆ, ಇಲ್ಲಿಂದ ಎಬ್ಬಿಸಿ ಪ್ರಾರಂಭ ಆಯ್ತು, ಪಾದಯಾತ್ರೆ ಪ್ರಾರಂಭ ಆಯ್ತ್ರಿ.
ರೀ.
ಬಟ್ ಎಲ್ಲೆಲ್ಲಿ ವಸ್ತಿ ಮಾಡ್ತೀರಿ, ಎಷ್ಟು ದೋಷಿಗೆ ಅಲ್ಲಿ ಹೋಗಿ ಮುಟ್ತದ್ರಿ?
ಇಲ್ಲಿ ಇವತ್ತ ತರಿ ವಸ್ತಿ ರೀ.
ಹಾ.
ನಾಳೆ ಮುಂಜಾನೆ ಎದ್ರಿ ಇದು ಗೋಟೆ ವಸ್ತಿ ಮಾಡ್ತೀವಿ ರೀ.
ಕೋಟೆ ರೀ. ಹಾ.
ಹ್ಞೂ ರೀ. ಸೋಮವಾರ ಕುರುಗುಡು ವಸ್ತಿ ರೀ.
ಹಾ.
ಮುಂದೆ ಮಂಗಳವಾರ ಕೊಗಟ್ನೂರು ರೀ. ಅದು ಮುಂದೆ ಬುಧವಾರ ನಂದಗಾಂವ್ ವಸ್ತಿ ಮಾಡ್ತೀವಿ ರೀ. ಹ್ಞೂ ರೀ. ನಂದಗಾಂವ್ ಎರಡು ವಸ್ತಿ ಹಾಕಾವ್ರಿ.
ಅಲ್ಲೇ ಎರಡು ವಸ್ತಿ ಹಾಕೋಣ. ಹಾ ಹಾ
ಹ್ಞೂ, ಎರಡು ವಸ್ತಿ ಹಾಕಾವ್ರಿ. ಮುಂದೆ ಶುಕ್ರವಾರ ಅವ್ರ ಕೂಡ ವಸ್ತಿ ರೀ.
ಹಾ ಹಾ
ಅವ್ರು ಕೊಡೋದ್ರಿಂದ ಮುಂದೆ ಶನಿವಾರ ಜಲಾಲ್ ಪರಮಾನಂದ ವಾಡಿ ರೀ.
ಪರಮಾನಂದ
ಹ್ಞೂ ಮುಂದೆ ರವಿವಾರ ಜಲಾಲ್ಪುರ್ ರೀ, ಸೋಮವಾರ ಲಸಲಾಪುರಕ್ಕೆ ಹೋಗ್ತೀವಿ ರೀ, ಮಂಗಳವಾರ ಯಕ್ಸಂಬಾಕ್ಕೆ ಹೋಗಿ ಮುಟ್ತೀವಿ ರೀ.
ಹಾ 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 ರೀ. ಅಂದ್ರ ಹಾ ಹಾ ರೀ.
ಅಂದ್ ಅವತ್ತು ಹೂ ಏರತ್ತಾವ ರೀ
ಲಾಸ್ಟ್ ವಸ್ತಿ ಇದಕ್ರಿ ವಿಜಯಪುರದಿಂದ ಯಕ್ಸಂಬಾ ಪಟ್ಟಣಕ್ಕೆ ಇವತ್ತು ಮಾಲೆಯನ್ನ ಪಾದಯಾತ್ರೆ ಮೂಲಕ ಪ್ರಾರಂಭ ಮಾಡಿದ್ದಾರೆ.
ಹೊಳಿ ಮೇಲೆ.
ಆ ಪೂಜಾರಿಗಳ ಜೊತೆ ಮಾತಾಡ್ಕೋದ್ರ ಪೂಜಾರಿ ಇವತ್ತು ಎಲ್ಲಿಗೆ ವಸ್ತಿ ಹೋಗ್ತೈತಿ, ಎಲ್ಲಿಂದ ಪ್ರಾರಂಭ ಆಗ್ತೈತಿ ನಾಳೆಗ್ರಿ?
ನಾಳೆಗೆ ತರ್ವೆ ಅಷ್ಟು ಹೋಗ್ತೀವ್ರಿ ಅನ್ರಿ, ನಾಳೆಗೆ ಕೋಟೆ ಅಷ್ಟು ಹೋಗ್ತೀವಿ ರೀ.
ಹಾ ರೀ. ಹಾ ಹಾ ರೀ.
ಹಂಗ ಮಾಡ್ಕೊಟ್ಟ ಅಂಬಲಿ ಕುಡ್ಕೊಟ ಹಂಗ ವರ್ಷ
ಹಾ ಹಾ ರೀ. ಆದ್ರೆ ಈ ಪಾದಯಾತ್ರೆ ಮೂಲಕ ಹೋಗ್ತಿರಲ್ರಿ, ಅಂದ್ರೆ ಇದ್ರಾಗ ನಿಮ್ಗೇನ ಅಷ್ಟೊಂದು ಇದನ್ನೆಲ್ಲ ಆಗಲ್ರಿ, ತ್ರಾಸೆಲ್ಲ ಏನ್ರಿ?
ಏನಿಲ್ರಿ, ಎಲ್ಲ ಭಗವಂತನ ಆಶೀರ್ವಾದ ರೀ.
ಹಾ ಹಾ ರೀ.
ಅವನ ಆಶೀರ್ವಾದದಿಂದ ಎಲ್ಲ ನಮ್ಗೆ ಯಾನ್ ಯಾರಿಗೆ ಯಾರು ತೊಂದ್ರೆ ಇಲ್ರಿ.
ಹಾ ರೀ.
ಹಂಗ ದೇವ್ರ ಪಾರ್ ಮಾಡ್ಕೊತ ಹೋಗ್ಕನ್ರಿ.
ಹಾ ಹಾ ರೀ. ನಿಮ್ ಕಡೆ ಎಷ್ಟು ವರ್ಷದ ಐತ್ರಿ ಇಲ್ಲಿ ಬಂದ್ ನಿಮ್ ಕಡೆ ಬಂದ್ರಿ?
ಎರಡ್ ಸಾವಿರದ ಆರರಾಗ ನಮಗೆ ಬಂದಿತ್ರಿ.
ಹಾ ರೀ.
ಈಗ ಇಟ್ಟು ಏಟ್ ಆತು, ಈ ವರ್ಷ ಆತು, ನಮ್ಗೆ ಏನೋ ಅಷ್ಟು ಇದನ್ನ
ಎರಡ್ ಸಾವಿರ ಆರ್ ಹಿಡ್ಕೊಂಡು ಇಲ್ಲಿ ತನ ಎರಡ್ ಸಾವಿರ ಇಪ್ಪತ್ತೈದು ತನ ಇವ್ರ ಅದಾರ್ರಿ.
ಹಾ ಹಾ ಇವ್ರೇ ಅದಾರ. ಅಂದ್ರ ಒಂದ್ ಹದಿನೆಂಟು ವರ್ಷ ಆತ್ರಿ.
ಹದಿನೆಂಟು ವರ್ಷ ಆತ್ ಇವ್ರ.
ಹಾ ಹಾ ಹದಿನೆಂಟು ವರ್ಷ ಆತ್ ನೀವು ಮಾಲಿ ಪ್ರಾರಂಭ ಮಾಡಿದ್ರಿ. ಬಟ್ ಈ ಮಾಲಿ ಹೋದ ಪ್ರಾರಂಭ ಮಾಡಿದಂದ್ರ ನಿಮಗ್ ದೇವ್ರ ಹಂಗ ಏನ್ರಿ ಕಷ್ಟ ನಷ್ಟ ಏನ್ರಿ?
ಏನಿಲ್ರಿ, ಎಲ್ಲ ಭಗವಂತ ಚಲೋ ಇಟ್ಟಾನ್ರಿ.
ಹಾ ಹಾ ರೀ.
ಅವನಿಂದ ಎಲ್ಲಾ ಭಗವಂತನಿಂದ ಎಲ್ಲರಿಗೂ ಒಳ್ಳೇದಾಗೈತಿ ಕರೆ,
ಹಾ ಹಾ ರೀ.
ಯಾರು ಏನಾಗಿಲ್ರಿ.
ಕೆಟ್ಟದತ್ ಯಾರಿಗೂ ಆಗಿಲ್ಲ.
ಹಾ ಹಾ ರೀ. ಅಂದ್ರೆ ಎಷ್ಟ್ ಜನ ಹೋಗ್ತೀರಿ ಇಲ್ಲಿಂದ್ರ ಪಾದಯಾತ್ರೆ?
ಏನ್ ಹಂಗ ಇಪ್ಪತ್ತು ಜನ ಇರ್ತೈತ್ರಿ, ಇಪ್ಪತ್ತು ಮ್ಯಾಲ ಇರ್ತೈತ್ರಿ.
ಹಾ ಹಾ ರೀ.
ಹಂಗ ಮತ್ತ್ ನಮ್ಮ ಊರ್ ಹೊಡ್ಕೊಂಡ್ ಮತ್ತೆ ಆ ಕಡೆ ಹೆಚ್ಚು ಆಕಾರ್ರಿ.
ಹಾ ಹಾ ರೀ. ಅಲ್ಲಿಂದ ಮತ್ತ್ ಜಾಸ್ತಿ ಆಗ್ತಾರೇನ್ರಿ?
ಮತ್ತೆ ಎಪ್ಪತ್ತರ ತನ ಆಕತ್ರಿ.
ಹಾ ಹಾ ರೀ. ಎಪ್ಪತ್ ಎಂಬತ್ತರ ತನ ಹೋಗ್ತೀರಿ.
ಹ್ಞೂ
ಹಾ ಹಾ ರೀ. ಅಲ್ಲಿ ಮೂರ್ ದಿವಸದ ಜಾತ್ರೆ ಎಲ್ಲ ಮುಗಿಸ್ಕೊಂಡ್ ಬರ್ತೀರಿ.
ಹ್ಞೂ ರೀ.
ಹಾ ಹಾ ರೀ.
ಅಲ್ಲೆಲ್ಲ ಜಾತ್ರೆ ಮಾಡ್ಕೊಂಡ್ರಿ ಕರಿ ಹರ್ದ ರೀ, ಗುಡಿ ತೊಳ್ದ ಬರ್ತೀವ್ರಿ ನಾವು ಹೊಳ್ಳಿ.
ಹಾ ಹಾ ರೀ. ಹಾ ಹಾ ರೀ. ಓಕೆ.
ಪೂಜೆ ಪಡೆಯುವೆ ನೀನು, ಸಾಲ ಗಂಟೆಯ ನಾದ ಕೇಳೇನಿ ನಾನು. ಮಳ್ಳ ಮಾಯಪ್ಪಾಗ ಭಾಷೆ ಕೊಟ್ಟವನು, ಬೇಡಿದ ಭಕ್ತನಿಗೆ ಕೊಟ್ಟೆ ಭಾಗ್ಯವನು. ಕುಲಜಂತಿ ಮಾಳನಗ ಗುರುವಾದವನು, ಕುಲಜಂತಿ ಮಾಳನಗ ಗುರುವಾದವನು, ಭಕ್ತಿಯ ನೋಡುದಕ ಹುಲಿಯಾದೆ ನೀನು ನೀನು ನೀನು.
ಬಂದವ ಮಲಿಗೇಣಿ ಗೌಡ ಎಂತ ಮಾಲಿಗಳ ಬಂದ. ಒಂದ ತಿಂಗಳಿಗೆ ಕಟ್ಟಿ ಬಂದವ ಒಂದ ಹೂವಿನ ಚುಮಾಲ.
ಹುಲಜಂತಿ ಮಾಳನಗ ಗುರುವಾದವನು, ಹುಲಜಂತಿ ಮಾಳನಗ ಗುರುವಾದವನು, ಭಕ್ತಿ ನೋಡಲಕ್ಕಾಗಿ ಹುಲಿಯಾದೆ ನೀನು ನೀನು ನೀನು.
ಮಾಲಿ ಬಂದವ ಮಲಿಗೇಣಿ ಗೌಡ ಎಂತ ಮಾಲಿಗಳ ಬಂದ.
ಗೋಡಗೇರಿ ಗುಡದಲ್ಲಿ ತಪವಗೈದವನೇ ಶ್ರೀ ಬೀರೇಶ್ವರಾಯ ನಮಃ.
ಎರಡು ತಿಂಗಳಿಗೆ ಕಟ್ಟಿ ಬಂದವೋ ಎಲ್ಲ ಹೂವಿನ ಚುಮಾಲು.
ಸಾಲಿಗ್ರಾಮದ ರೂಪ ಮಹಿಮೆ ಮೆರೆದವನೇ ಶ್ರೀ
ಮೂರು ತಿಂಗಳಿಗೆ ಕಟ್ಟಿ ಬಂದವೋ ಹೂವಿನ ಚುಮಾಲು.
ಗರ್ಜನ ಸುರನನ್ನು ಮರ್ದನ ಮಾಡಿ ಗುರ್ತ ಇಟ್ಟವನೇ, ಬಾರ ಭಕ್ತಿಗೊಲಿದವನೇ, ಬಾರ ವರ್ಷ ಭಕ್ತಿ ಮಾಡಿ ಬಿಟ್ಟವನೇ.
ಏ ಮಾಲಿ ಬಂದವ ಮಳಿಗೆಣಿ ಗೌಡ ಎಂತ ಮಾಲಿಗಳ ಬಂದವ.
ಮಾಳವನ ರಕ್ತದ ಲಿಂಗದವನೇ, ಮಾಳವನ ರಕ್ತದ ಲಿಂಗದವನೇ, ಜೋಣದ ಕೆರೆಯಲ್ಲಿ ಅಮರಾದವನೇ, ಅವನೇ ಅವನೇ.
ಐದು ತಿಂಗಳಿಗೆ ಕಟ್ಟಿ ಬಂದವೋ ಹೂವಿನ ಚುಮಾಲು. ಆರು ತಿಂಗಳಿ ಕಟ್ಟಿ ಬಂದವೋ ಅವ್ರಿ ಹೂವಿನ ಶಿವಮಾಲ.
ಮಾಯವನ ರಟ್ಟಾಗ ಲಿಂಗಾದವನೇ, ಮಾಯವನ ರಟ್ಟಾಗ ಲಿಂಗಾದವನೇ, ಸೋಣದ ಕೆರಿಯಾಗ
ಆಚೆಕಡೆ
ಏ ಮಾಲಿ ಬಂದವೋ ಮಲಿಗನಿ ಗೌಡ ಎಂತ ಮಾಲಿಗಳು ಬಂದವೋ.
ಅಮರಾದವನೇ ಅವನೇ ಅವನೇ.
ಬೆಳಗಿನ ಪೂಜೆ ಬರದಲ್ಲಿ ಬಾರೋ ಶ್ರೀ ಕರಿಸಿದ್ದೇಶ್ವರಾಯ ನಮಃ.
ಏಳ ತಿಂಗಳಿ ಕಟ್ಟಿ ಬಂದವೋ ಎಲ್ಲ ಹೂವಿನ ಶಿವಮಾಲ.
ಗುಗ್ಗಳ ಹೋಮ ನಡೆಯುವುದು ನೇಮ ಶ್ರೀ ಕರಿಸಿದ್ದೇಶ್ವರಾಯ ನಮಃ.
ಎಂಟು ತಿಂಗಳಿ ಕಟ್ಟಿ ಬಂದವೋ ಕಂಠ ಮಲ್ಲಿಗೆ ಶಿವಮಾಲೋ.
ಆಲಕನೂರಿನಲ್ಲಿ ಸತ್ಯದ ಸಿದ್ಧ ಕರೆಸಿದ್ದನೆಂಬುವ ನಾಮ ಪಡೆದಿದ್ದ ಕೌಲ ಕಟ್ಟುದಕ್ಕಾಗಿ ಭಕ್ತರು ಬಂದ ಕೈ ಜೋಡಿಸಿ ನಿಂತಾರೆ ಬಾಗಿಲ ಮುಂದ.
ಏ ಮಾಲಿ ಬಂದವೋ ಮಲಿಗನಿ ಗೌಡ ಎಂತ ಮಾಲಿಗಳು ಬಂದವೋ.
ಕಂಟಿಕಾರ ನಾಗಪ್ಪ ಬರದಿಂದ ಬಂದ, ಕಂಟಿಕಾರ ನಾಗಪ್ಪ ಬರದಿಂದ ಬಂದ, ಕೌಲ ಹೇಳುವುದಕ್ಕಾಗಿ ಅಂಗಾರ ತಂದ ತಂದ ತಂದ.
ಒಂಬತ್ತು ತಿಂಗಳ ತುಂಬಿ ಬಂದವೋ ನಿಂಬೆ ಹೂವಿನ ಶಿವಮಾಲೋ. ಹತ್ತು ತಿಂಗಳಿ ಕಟ್ಟಿ ಬಂದವೋ ಹತ್ತಿ ಹೂವಿನ ಶಿವಮಾಲೋ.
ಹರ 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 ಶಂಭ. ಒಡ್ಡಿವಾಲಗದ ಒಡೆಯನೇ ನೀನು ಶ್ರೀ ಕರಿಸಿದ್ದೇಶ್ವರಾಯ ನಮಃ. ಭಂಡಾರದ ವರ್ಣ ನೀನು ಶ್ರೀ ಬೀರೇಶ್ವರಾಯ ನಮಃ. ದೈಗೊಂಡ ನೆಂಬಾತ ಭಕ್ತಿಲೇ ಇದ್ದ ಬಡತಾನ ಹೆಂಗ ಕಳಿಯಲಿ ಅಂದ, ಪಟ್ಟಿಲೆ ನುಚ್ಚ ಕುಡಿಯುತ್ತಲಿದ್ದ, ಒಂದಿನ ಕೊಣ್ಣೂರ್ಕ ಭಕ್ತಿಲೆ ಬಂದ. ಕೊಣ್ಣೂರ ಕರೆಸಿದ್ದ ದೇವರ ಮುಂದ, ಕೊಣ್ಣೂರ ಕರೆಸಿದ್ದ ದೇವರ ಮುಂದ, ಒಂಟಗಾಲಿಲೆ ತಪವು ಮಾಡುತ್ತಲಿದ್ದ ಇದ್ದ ಇದ್ದ.
ಕ್ವಾಣೂರ ಕರೆಸಿದ್ದ ದೇವರ ಮುನ್ನ, ಕ್ವಾಣೂರ ಕರೆಸಿದ್ದ ದೇವರ ಮುನ್ನ, ಒಂಟಗಾಲಿನ ತಪವ ಮಾಡುತ್ತಲಿದ್ದ ಇದ್ದ ಇದ್ದ.
ಓಂ ಹರ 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 ಮಹಾದೇವ. ಮೂಲಜಂತಿ ಮಾಳಣ್ಣ ಪೂಜೆಗೆ ಬಂದ ಶ್ರೀ ಕರಿಸಿದ್ದೇಶ್ವರಾಯ ನಮಃ. ಹೆಗಲಲ್ಲಿ ಜಾಡಿ ಕೈಯಲ್ಲಿ ದುರುಡಿ ಶ್ರೀ ಕರಿಸಿದ್ದೇಶ್ವರಾಯ ನಮಃ. ಸೀತಾಳ ಬಿಂದಿಗಿ ಸಿತ್ತಿಲೆ ಹೊತ್ತಿದ್ದ ಕೊಣ್ಣೂರ ಮಠದಲ್ಲಿ ತಂದ ಇಳವಿದ್ದ, ಪೂಜೆಯ ಮಾಡುತ್ತೆ ಗುರುವಿನ ಕೇಳಿದ್ದ, ಯಾವೂರ ಭಕ್ತ ನಿಂತಾನೆ ಬಂದ. ನೋಡುತ್ತಲಿದ್ದೇನೆ ಮೂರ ದಿನದಿಂದ, ನೋಡುತ್ತಲಿದ್ದೇನ ಮೂರ ದಿನದಿಂದ ಒಂಟಗಾಲಿಲೆ ತಪವು ನಡೆಸ್ಯಾನಿ ದುಂದ ದುಂದ ದುಂದ.
ನೋಡುತ್ತಲಿದ್ದೇನು ಮೂರ ದಿನದಿಂದ, ನೋಡುತ್ತಲಿದ್ದೇನು ಮೂರ ದಿನದಿಂದ, ಒಟ್ಟ ಗಾಲಿನ ತಪವ ಮಾಡುತ್ತಲಿದ್ದ ಇದ್ದ ಇದ್ದ.
ದೈಗೊಂಡ.